ಇದಾದ ನಂತರ ಇನ್ನೂ ಘೋರ ಅಪರಾಧವನ್ನು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ ಮಾನ್ಯ DK Shivakumar ಅವರು ಹೇಳಿಕೆ ಕೊಡ್ತಾರೆ, Pakistan Jindabad ಅಂತ ಕೂಗೇ ಇಲ್ಲ, ಭಾರತೀಯ ಜನತಾ ಪಾರ್ಟಿ ಸೋಲನ್ನು ಒಪ್ಕೊಳ್ಳದೇನೆ ಈ ರೀತಿ ಹರಡ್ತಾ ಇದ್ದಾರೆ ಏನಂತ ಮಾತನ್ನು ಹೇಳ್ತಾರೆ. ಪ್ರಿಯಾಂಕಾ ಖರ್ಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಇವರೆಲ್ಲರೂ ಕೂಡ Pakistan Jindabad ಅಂತ ಕೂಗೇ ಇಲ್ಲ, ಈ ಮಾತನ್ನು ಸ್ಪಷ್ಟವಾಗಿ ಹೇಳ್ತಾರೆ. ಆದರೆ ಮಾನ್ಯ ಮುಖ್ಯಮಂತ್ರಿ Siddaramaiah ನವರು ಯಾರು ಕೂಗಿದಾರೋ ಕೂಗಿದ್ದನ್ನು FSL report ಬರುತ್ತೆ, ಅದರಲ್ಲೇನಾದ್ರು ಕೂಡ ಕೂಗಿದ್ದು ಖಾತ್ರಿ ಆದರೆ ನಾವು ಅವ್ರ ಬಗ್ಗೆ ಕಠಿಣ ಕ್ರಮ ತಗೋತೀವಿ ಅನ್ನೋಂಥ ಮಾತನ್ನು ಹೇಳ್ತಾರೆ. ನಾನು ಮುಖ್ಯಮಂತ್ರಿಗಳ ಮಾತನ್ನು ಸ್ವಾಗತ ಮಾಡ್ತೇನೆ ಮತ್ತು ಅವ್ರಿಗೆ ಅಭಿನಂದನೆ ಕೂಡ ಸಲ್ಲಿಸ್ತೇನೆ. ಆದರೆ ಈಗ ಉಪಮುಖ್ಯಮಂತ್ರಿ ಆಗಿರೋಂಥ ವ್ಯಕ್ತಿ DK Shivakumar ಅವರು ಮತ್ತು ಮಂತ್ರಿಮಂಡಲದಲ್ಲಿರೋಂಥ ಪ್ರಿಯಾಂಕಾ ಖರ್ಗೆ ಅವರು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಿನ್ನೆ ತನಕನೂ ಕೂಡ Pakistan Jindabad ಅಂತ ಕೂಗೇ ಇಲ್ಲ, ಕೂಗಿಲ್ಲ, ಕೂಗಿಲ್ಲ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ದಿದ್ದು ರಾಷ್ಟ್ರದ್ರೋಹಿಗಳಿಗೆ ನೇರವಾಗಿ ಬೆಂಬಲ ಕೊಟ್ಟಂಗಿದೆ. ಅವ್ರಿಗೆ ಕಿವಿ ಕೇಳಿಸ್ತಿರ್ಲಿಲ್ವಾ Pakistan Jindabad ಅಂತ ಕೂಗಿದ್ದು? ಟಿವಿಗಳಲ್ಲಿ ಬಿತ್ತರಿಸ್ತಾ ಇದ್ದಿದ್ದು Pakistan Jindabad ಅಂತ ಕೂಗಿದ್ದನ್ನು ಬಿತ್ತರಿಸ್ತಾ ಇದ್ದ ಕಣ್ಣಿಂದ ನೋಡಲಿಲ್ವಾ? DK Shivakumarಗಾಗಲಿ, ಪ್ರಿಯಾಂಕಾ ಖರ್ಗೆ ಅವರಿಗಾಗಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗಾಗಲಿ ಕಿವಿ ಕೇಳ್ತಿರ್ಲಿಲ್ವಾ? ಕಣ್ಣಿಲ್ವಾ ಅವರಿಗೆ? ಕಿವಿ ಕಣ್ಣು ಎರಡು ಮಂದಾಗಿದೆಯಾ? ಅಥವಾ ನೇರವಾಗಿ ರಾಷ್ಟ್ರದ್ರೋಹಿಗಳಿಗೆ ಬೆಂಬಲ ಕೊಡಬೇಕು ಅಂತ ತೀರ್ಮಾನ ಮಾಡಿ ಮುಸಲ್ಮಾನರು ವೋಟ್ ತಗೋಬೇಕು ಅಂತ ಒಂದೇ ಕಾರಣಕ್ಕೆ ಅವ್ರದಂಥ ದುಷ್ಕೃತ್ಯ ಇದು. ಇದು ಹೇಸಿಗೆ ಪಡುವಂಥ ರಾಜಕಾರಣ ಇದು. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ ಈ ರೀತಿ ರಾಷ್ಟ್ರದ್ರೋಹಿಗಳಿಗೆ ಬೆಂಬಲ ಕೊಟ್ಟಂಥ ಕಾಂಗ್ರೆಸ್ ಪಕ್ಷ ನೇರವಾಗಿ ಬೆಂಬಲ ಕೊಟ್ಟಿರೋದು ನೋಡಿದಾಗ ಈ ಪಕ್ಷ ದೇಶವನ್ನು ಏನು ಬೇಕಾದ್ರೂ ಮಾಡ್ಬೋದು ಅನ್ನೋಂಥ ಒಂದು ಸ್ಥಿತಿಗೆ ತಂದಿದ್ದಾರೆ.